ಆತ್ಮೀಯ ಸಜ್ಜನ ನಾಗರಿಕ ಬಂಧುಗಳೇ, ಸೌಜನ್ಯ ಹೋರಾಟ ಸಮಿತಿ ಬಾಕ್ರಬೈಲು ಕಾಸರಗೋಡು ಸಮಿತಿ ಆಶ್ರಯದಲ್ಲಿ ದೇವರ ಸ್ವಂತ ನಾಡಾದ ಕೇರಳದ ಗಡಿನಾಡಿನ ಬಾಕ್ರಬೈಲಿನಲ್ಲಿ ನಮ್ಮ ಮನೆ ಮಗಳಂತಿದ್ದ ಸೌಜನ್ಯಳಿಗೆ ನ್ಯಾಯಕ್ಕಾಗಿ ಒಂದು ದಿಟ್ಟ ಧ್ವನಿ ಎಂಬ ನಿಟ್ಟಿನಲ್ಲಿ ನಾವು ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನಾ ಸಭೆ. ಬನ್ನಿ ಬಂಧುಗಳೇ, ಈ ನ್ಯಾಯಯುತ ಹೋರಾಟದಲ್ಲಿ ನ್ಯಾಯದ ಧ್ವನಿಯಲ್ಲಿ ನಿಮ್ಮ ಧ್ವನಿಯನ್ನು ಒಗ್ಗೂಡಿಸುವುದಕ್ಕಾಗಿ, ಹೋರಾಟಕ್ಕೆ ಬಲ ತುಂಬಿಸುವುದಕ್ಕಾಗಿ ತಾವೆಲ್ಲರೂ ಬರಬೇಕು, ಬರಲೇಬೇಕು, ಭಾಗಿಗಳಾಗಬೇಕು. ಹೋರಾಟಕ್ಕೆ ತಮ್ಮ ಪೂರ್ಣ ಬೆಂಬಲ ಬೇಕು ಎಂಬ ವಿನಂತಿಯೊಂದಿಗೆ ತಮಗೆ ನೀಡುವಂತಹ ಸ್ವರ ಆಹ್ವಾನ. ಆತ್ಮೀಯರೇ, ಧರ್ಮಸ್ಥಳ ಗ್ರಾಮದ ಪಾಂಗಾಳದ ನಿವಾಸಿ, ಉಜಿರೆಯ ಎಸ್ಡಿಎಂ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ಸೌಜನ್ಯ ನಮ್ಮ ಮನೆ ಮಗಳು. ವಿದ್ಯಾವಂತಳಾಗಬೇಕು, ಸುಂದರ ಬದುಕನ್ನು ಕಟ್ಟಿಕೊಳ್ಳಬೇಕು ಎಂಬ ಕನಸು ಕಂಡ ಎಳೆಹರೆಯದ ಬಾಲೆ. ದುಷ್ಟರ ವಕ್ರ ದೃಷ್ಟಿಗೆ ಒಳಗಾಗಿ ಅತ್ಯಾಚಾರಕ್ಕೆ ಗುರಿಯಾಗಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ನಮ್ಮನ್ನು ಅಗಲಿ 11 ವರ್ಷಗಳೇ ಆದವು. ನ್ಯಾಯಕ್ಕಾಗಿ ಸಾಕಷ್ಟು ಹೋರಾಟ, ಪ್ರತಿಭಟನೆ, ಮನವಿ ಸಮರ್ಪಣೆ ಏನೇ ನಡೆಸಿದರು, ಈ ಬಗ್ಗೆ ಸೂಕ್ತ ತನಿಖೆಗೆ ಆಗ್ರಹಿಸಿದರು. ಪ್ರಭಾವಿಗಳ ಪ್ರಭಾವದಿಂದ ನ್ಯಾಯ ದೊರೆಯಲೇ ಇಲ್ಲ ನಮ್ಮ ಮಗಳಿಗೆ. ಈ ಪ್ರಕರಣದ ಬಗ್ಗೆ ಮೇಲ್ದರ್ಜೆಯ ತನಿಖೆ ನಡೆಸಿ ತನಿಖೆಯನ್ನು ಹಳ್ಳ ಹಿಡಿಸಿದ ತನಿಖಾಧಿಕಾರಿಗಳನ್ನು, ಪೋಸ್ಟ್ ಮಾರ್ಟಂ ಮಾಡಿದ ವೈದ್ಯರ ತನಿಖೆಯನ್ನು ಮಾಡಿ ನಿಜವಾದ ಅಪರಾಧಿಗಳನ್ನು ಪತ್ತೆ ಮಾಡಿ ಶಿಕ್ಷಿಸುವಂತೆ ಆಗ್ರಹಿಸಿದರು. ಯಾವುದೂ ಕೂಡ ಫಲಕಾರಿಯಾಗಲಿಲ್ಲ. ಈ ನಿಟ್ಟಿನಲ್ಲಿ ಸೂಕ್ತ ತನಿಖೆ ಆಗಲೇಬೇಕೆಂಬ ಆಗ್ರಹದೊಂದಿಗೆ ಸಂಬಂಧಿಸಿದವರ ಗಮನ ಸೆಳೆಯುವುದಕ್ಕಾಗಿ ಸಜ್ಜನ ನಾಗರಿಕ ಬಂಧುಗಳಿಗೆ ನೈಜ ವಿಷಯಗಳನ್ನು ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಬೃಹತ್ ಪ್ರತಿಭಟನಾ ಸಭೆ.
ಜಾತಿ ಭೇದ ಮರೆತು ಹೋರಾಡಬೇಕು.
ಯಾರೇ ಆಗಲಿ ನಮ್ಮ ಸಹೋದರಿ, ನಮಗೂ ನೋವು ನೋವೇ. ಕಾಮುಕರಿಂದ ಹೆಣ್ಣಿಗಿಲ್ಲಿ ರಕ್ಷೆ ಇಲ್ಲದಾಯ್ತೆ, ಇಲ್ಲಿ ರಾಜಕೀಯದಿಂದ ನ್ಯಾಯ ಮಾಯವಾಯ್ತೆ.
ಬೃಹತ್ ಪ್ರತಿಭಟನಾ ಸಭೆಯನ್ನು ಆಯೋಜಿಸಿ ನಾವು ಮುಂದುವರಿಯುತ್ತಿದ್ದೇವೆ. ಜೈ ಜೈ ಮಹೇಶಣ್ಣ, ಜೈ ಜೈ ಮಹೇಶಣ್ಣ.
ಏನು ಈ ಪ್ರಕರಣವನ್ನು ಅತ್ಯಾಚಾರ ಮಾಡಿದ್ದಾರೆ, ಮಾಡಿದನ್ನು ಮುಚ್ಚಿಸಿದವರಿದ್ದಾರೆ, ಮುಚ್ಚಿಸಿದವರಿಂದ ನಿಂತವರಿದ್ದಾರೆ. ಈ ಕಾಮಂದರು ಇವರಿಗೆಲ್ಲ ನೇಣಾಗಬೇಕು. ಯಾರು ಮಾಡಬೇಕು? ಸರ್ಕಾರದಿಂದ ಸಾಧ್ಯತೆ ಇದೆ.
ಇದೇ ತಿಂಗಳ 4ರಂದು ಭಾನುವಾರ, ನಾಳೆ ಅಪರಾಹ್ನ ಗಂಟೆ 2ಕ್ಕೆ ಸರಿಯಾಗಿ ಬೃಹತ್ ಪ್ರತಿಭಟನಾ ಸಭೆ ಪಾತ್ರಬೈಲು ಕಲ್ಲೂರು ಕಟ್ಟೆಯ ತೈಲ ಎಂಬಲ್ಲಿ ಬೃಹತ್ ಪ್ರತಿಭಟನಾ ಸಭೆ ನಡೆಯಲಿದೆ. ಸೌಜನ್ಯ ಅತ್ಯಾಚಾರದ ಕೊಲೆ ಪ್ರಕರಣದ ಮರುತನಿಖೆ ನಡೆಯಬೇಕು, ನಿಜವಾದ ಆರೋಪಿಗಳ ಪತ್ತೆಯಾಗಬೇಕು, ನೈಜ ಅಪರಾಧಿಗಳಿಗೆ ಶಿಕ್ಷೆಯಾಗಬೇಕು ಎಂಬ ನಿಟ್ಟಿನಲ್ಲಿ ಸೂಕ್ತ ಮರುತನಿಖೆಗೆ ಸರ್ಕಾರವನ್ನು ಒತ್ತಾಯಿಸೋಣ ಎನ್ನುವ ಹಿನ್ನೆಲೆಯಲ್ಲಿ ಬೃಹತ್ ಪ್ರತಿಭಟನಾ ಸಭೆ.
ಎನ್ನಂಚಿನ ಧರ್ಮದರ್ಶಿ ಅತ್ತನ ಬುಕ್ಕೊಂಜಿ ಅತ್ತನ ಧರ್ಮಾಧಿಕಾರಿ ಅನ್ನ ಜಪ್ಪು ತಿರ್ತು ನಾನೇ ಪನ್ಪನಮ್ಮ. ಈ ಧರ್ಮದ ವಿಚಾರ ಪೋತ ನೆತ್ತೆರ ಪೇರೆ ಪೋತನೆತ್ತು, ಏರ್ನಲ ತಿಗಲೆ ವಿಚಾರ ಪೋತನೆತ್ತು, ಏರ್ನಲ ರೌಡಿ ಮನ್ಪೆರೆ ಪೋತನೆತ್ತು ಎಂದು ಪನ್ಪುಣೇನು ಪನುಡಿತ್ತಂದೆ.
ಬೃಹತ್ ಪ್ರತಿಭಟನಾ ಸಭೆ. ಬಂಧುಗಳೇ, ಈ ಬೃಹತ್ ಸಭೆಯಲ್ಲಿ ಸೌಜನ್ಯ ಪರ ಹೋರಾಟದಲ್ಲಿ ಕಳೆದ 11 ವರ್ಷಗಳಿಂದ ತನ್ನನ್ನು ತೊಡಗಿಸಿಕೊಂಡು ನ್ಯಾಯಕ್ಕಾಗಿ ಆಗ್ರಹಿಸುತ್ತಿರುವ, ಊರೂರು ಅಲೆದಾಡುತ್ತಿರುವ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ, ಸೌಜನ್ಯಳ ತಾಯಿ ಶ್ರೀಮತಿ ಕುಸುಮಾವತಿ ಚಂದಪ್ಪ ಗೌಡ ಮತ್ತು ಕುಟುಂಬದವರು, ಸಾಮಾಜಿಕ ಹೋರಾಟಗಾರರಾದ ಶ್ರೀ ಗಿರೀಶ್ ಮಟ್ಟಣ್ಣನವರು, ದೈವ ಚಿಂತಕರಾದ ಶ್ರೀ ತಮ್ಮಣ್ಣ ಶೆಟ್ಟಿಯವರು, ಹೋರಾಟಗಾರ್ತಿ ಶ್ರೀಮತಿ ಪ್ರಸನ್ನ ರವಿ, ಶ್ರೀ ಜಯಂತಿ, ಶ್ರೀ ದಿನೇಶ್ ಗಾಣಿಗ, ಶ್ರೀ ಅನಿಲ್ ಅಂತರ ಮೊದಲಾದಂತಹ ಗಣ್ಯರು ಭಾಗಿಗಳಾಗಿ ಸೌಜನ್ಯಳಿಗೆ ನ್ಯಾಯ ದೊರಕಬೇಕು ಎನ್ನುವ ನಿಟ್ಟಿನಲ್ಲಿ ಆಗ್ರಹಪೂರ್ವಕವಾದ ವಿನಂತಿಯನ್ನು ಮಾಡುತ್ತಿದ್ದಾರೆ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಯಿಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ.
ತಾವುಗಳೆಲ್ಲರೂ ಬನ್ನಿ, ಸ್ವಪ್ರೇರಿತರಾಗಿ ಬನ್ನಿ. ನಿಮ್ಮ ಮನೆ ಮಗಳ ಈ ಒಂದು ಹೋರಾಟದಲ್ಲಿ, ನ್ಯಾಯದ ಹೋರಾಟದಲ್ಲಿ ತಾವು ಭಾಗಿಗಳಾಗಿ ಸೌಜನ್ಯಳಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಧ್ವನಿ ಎತ್ತಿ.
ಮರಣವೇ ಕುರುಡರ ಜಗವೇ ಅರಳದ.
ದುಷ್ಕರ್ಮಿಗಳನ್ನು ಶಿಕ್ಷಿಸುವಂತಾಗಲು ಒತ್ತಾಯಿಸಿ ಇಂದು ಸೌಜನ್ಯಳಿಗೆ ಆಗಿರುವ ಅನ್ಯಾಯ ಮರುಕಳಿಸಬಾರದು. ಧರ್ಮಸ್ಥಳದ ನೇತ್ರಾವತಿ ನದಿಯ ತಟದಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿ ಪ್ರಾಣವನ್ನು ಕಳೆದುಕೊಂಡ ಅಸಂಖ್ಯಾತ ಆತ್ಮಗಳಿಗೆ ನ್ಯಾಯ ದೊರಕಬೇಕು ಎಂಬ ಆಶಯ ನಿಮಗಿದ್ದಲ್ಲಿ ಬನ್ನಿ. ಸೌಜನ್ಯಳ ನ್ಯಾಯಪರ ಹೋರಾಟ ಸಮಿತಿ ಬಾಕ್ರಬೈಲು ಕಾಸರಗೋಡು ಆಶ್ರಯದಲ್ಲಿ ಜರುಗಲಿರುವ ಈ ಹೋರಾಟದಲ್ಲಿ ಭಾಗಿಗಳಾಗಿ ಬನ್ನಿ ಬಂಧುಗಳೇ, ನೀವು ಭಾಗವಹಿಸಿ, ನಿಮ್ಮ ಹಿತೈಷಿಗಳನ್ನು ಕರೆತನ್ನಿ, ಭಾಗವಹಿಸಿ ಸೌಜನ್ಯಳಿಗೆ ನ್ಯಾಯ ದೊರಕಿಸಿಕೊಡಿ.
ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿರ ಯೋಧರು, ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆಗರ್ಪಿತರಾದರು. ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿನುತ್ತರ ನೀಡಿರೆನ್ನುತ ನರಳಿದೆ, ನೀಡಿರೆನ್ನುತ ನರಳಿದೆ. ಪರಶಿವಾಲಯ
ಆತ್ಮೀಯ ಬಂಧುಗಳೇ, ಸೌಜನ್ಯ ಪರ ಸೌಜನ್ಯಳಿಗೆ ನ್ಯಾಯ ದೊರಕಬೇಕು ಎನ್ನುವಂತಹ ಈ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಭಿಪ್ರಾಯಗಳನ್ನು ಆಲಿಸಿ.
11 ವರ್ಷ ಕಳೆದರೂ ಸೌಜನ್ಯನಿಗೆ ಸಿಗಲಿಲ್ಲ ಆ ನ್ಯಾಯ. ಅತ್ಯಾಚಾರಿಗಳು ಯಾರು? ಕೊಲೆಗಡುಕರು ಯಾರು? ಸಾಕ್ಷಿ ನಾಶ ಮಾಡಿ ಆರೋಪಿಗಳನ್ನ ರಕ್ಷಿಸಿದವರು ಯಾರು?
ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿನುತ್ತರ ನೀಡಿರೆನ್ನುತ ನರ.
ದುಃಖ ತಪ್ತ ತಾಯಿ ಶ್ರೀಮತಿ ಕುಸುಮಾವತಿ ಚಂದಪ್ಪಗೌಡ ಅವರ ಮನದ ನೋವನ್ನು ಕೇಳಿ. ಸಾಮಾಜಿಕ ಹೋರಾಟಗಾರರಾದಂತಹ ಶ್ರೀ ಗಿರೀಶ್ ಮಟ್ಟಣ್ಣನವರ ಅಭಿಪ್ರಾಯಗಳು ಈ ರೀತಿಯಾಗಿವೆ.
ಸುಖ ಸುಮ್ಮನೆ ಬರೀ ಏನೋ ಧರ್ಮದ ವಿರುದ್ಧ ಮಾತು ಯಾರ್ರೀ ಮಾತಾಡ್ಬೇಕು? ಧರ್ಮ ವಿರುದ್ಧ? ಧರ್ಮ ನಮ್ಮದು, ಹಿಂದೂ ಧರ್ಮ ನಮ್ಮದು. ಇವರಿಗೆ ಬರೀ ಹಿಂದೂ ಧರ್ಮ ಅಂದ್ರೆ ಬರೀ ವ್ಯಾಪಾರ ಇವ್ರಿಗಿಷ್ಟೇ. ದೇವಸ್ಥಾನ ಅಂದ್ರೆ ಬರೀ ವ್ಯಾಪಾರಕ್ಕೆ ಇಟ್ಕೊಂಡು ಬಿಟ್ಟಿದ್ದಾರೆ.
ದೈವ ಚಿಂತಕರಾದ ಶ್ರೀ ತಮ್ಮಣ್ಣ ಶೆಟ್ಟಿಯವರು ಈ ಪ್ರಕರಣದ ಬಗ್ಗೆ ಹೇಳುವುದೇನು?
ಒಂದು ಧಾರ್ಮಿಕ ಹಿನ್ನೆಲೆ ಇರುವಂತಹ ಜಾಗ. ಇನ್ನೊಂದು ವಿಶೇಷವಂತ ಹೇಳಿದ್ರೆ, ಯಾವ ಸೌಜನ್ಯ ಬಂಗಾಡಿಯ ಮಣ್ಣಿನ ಆ ಒಂದು ಮನ್ನ ಸಂಕದ ಬದಿಯಲ್ಲಿ ಕ್ರೂರಿಗಳಿಂದ ಅತ್ಯಾಚಾರಕ್ಕೊಳಗಾಗಿ ಮರ್ಮಾಂಗಕ್ಕೆ ಹೊಯ್ಗೆ ತುಂಬಿಸಿ ಹೃದಯ ಭಾಗಕ್ಕೆ ಕಚ್ಚಿ
ನಿನ್ನ ಜಗದ ಜನರು ಇರುವುದೊಂದೇ ತಾಯಿ ಮಡಿಲು, ತೊರೆದರೆ ಹೇಗೆ ಹೆತ್ತ ಕರುಳು, ಕೇಳೋರ್ ಯಾರು ನಿನ್ನ ಅಳಲು.
ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿ.
ಈ ಪ್ರದೇಶದ ಸಜ್ಜನ ನಾಗರಿಕ ಬಂಧುಲೆ, ನಿಕ್ಲೆಗ್ ಮಾತ್ರೆಗಳ ಸೊಲ್ಮೆಲೆಯನ್ನು ಸಂದಾಯ್ತು ಮಲ್ತೊಂದು ಒಂದು ನ್ಯಾಯಗೂ ಬೋಡಾದ ಹೋರಾಟ ಮಲ್ತೊಂದು ಪುನಃ ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿ ಬಾಕ್ರಬೈಲು ಕಾಸರಗೋಡು ಸಮಿತಿದ ಪರವಾದ ನಿಕ್ಲೆನ ಸಕಾಯನು ಬಯಸೊಂದು ನಡಪಾವನಂಚಿನ ಕಾರ್ಯಕ್ರಮದಲ್ಲಿ ಪೋಲೆ. ದೇವರ ನಾಡು ಪಂಪಿನ ಪೆರ್ಮೆದ ನಾಡಾಯನ ಕೇರಳದ ಗಡಿನಾಡು ಪುಣ್ಯದ ಮಣ್ಣು ಬಾಕ್ರಬೈಲುಡು ಸೌಜನ್ಯಗೆ ನ್ಯಾಯ ತಿಕ್ಕೊಡು ಪಂಪಿನ ನಿಲೆಟು ಹೋರಾಟ ಒಂದುವೇ ತಿಂಗಳದ 4ನೇ ತಾರೀಕು ಐತಾರ ಪಂಡ ಎಲ್ಲೆ ಮಧ್ಯಾಹ್ನ 2 ಗಂಟೆಗೆ ನ್ಯಾಯಪರ ಹೋರಾಟದ ಪ್ರತಿಭಟನಾ ಸಭೆ ಸೌಜನ್ಯಗೆ ನ್ಯಾಯ ತಿಕ್ಕೊಡು ಪಂಪಿನ ನಿಲೆಟು ಹೋರಾಟ.
ನಾನು ನೀನು ಯಾರೋ ಇಂದು ಮುಂದೋ, ಪದ್ಮ ಸೌಮ್ಯ ವೇದವಲ್ಲಿ ಅಂದು. ನಾನು ನೀನು ಯಾರೋ ಇಂದು ಮುಂದೋ.
ಬಲೆ ಬಂದುಲೆ, ಸೌಜನ್ಯ ನಮ್ಮ ಇಲ್ಲದ ಬಾಲೆ. 19 ವರ್ಷದ ಪಿರಾವು ಅನ್ಯಾಯ ಅತ್ಯಾಚಾರಗಳು ಸೇರಂದಲ್ಲ ಉಸುಲು ಕುಡಿತು ಮೂಲೆ ಒಂದೊಂದು ವ್ಯವಸ್ಥಿತ ಕೊಲೆ ಅವೆಕ್ಕಾದ ನಡತೊಂದುಂಡು ಸೌಜನ್ಯನ ನ್ಯಾಯವಾದ ಪರಂಬಾಟ. ಬೋಲ್ತೇರು ತಾಲೂಕುದ ಉಜಿರೆ ಧರ್ಮಸ್ಥಳದ ಮಣ್ಣಡು ಇಂಚಿಪ್ಪದ 19 ವರ್ಷದ ದುಂಬು ಕಾಮುಕೆರ್ನ ಕಲ್ವನೋಟಡು ಅತ್ಯಾಚಾರದ ದುಷ್ಕೃತ್ಯಡು ಗುರಿಯಾದು ಸೈತಿನಂಚಿನ ಪೊಣ್ಣು ಮಗಲು ನಮ್ಮ ಸೌಜನ್ಯ. ಪೊಣ್ಣು ಮಗಳಿಗೆ ನ್ಯಾಯ ತಿಕ್ಕೊಡು ಪಂಪಿನ ನಿಲೆಟ್ಟು ಎಂಕು ಹೋರಾಟ ಮಲ್ತೊಂದುಲ್ಲ ಬಂದುಲೆ. ಈ ವಿಷಯ ನಿಕ್ಲೆಗೆ ಮಾತ ತೆರಿನ ವಿಚಾರ. ಈ ಒರಟು ಮಾಮಲ್ಲ ಹೋರಾಟ ಪ್ರತಿಭಟನೆ ಜಾತಿ ಮತ ಧರ್ಮ ಭೇದದಾಂತೆ ನಡೆತೊಂದುಂಡು. ಎನ್ನ ಬಾಲಿಗೆ ನ್ಯಾಯ ತಿಕ್ಕೊಡು ಪಂಡದು ಪುಣೆಂದುಪ್ಪುನ ಅಪ್ಪೆ ಕುಸುಮಾವತಿ ಕುಟುಂಬದ ಕೈಗೆ ಬೊಕ್ಕ ಈ ಮಾಮಲ್ಲ ಹೋರಾಟದ ಗುರಿಕಾರ್ಮಿನ ವಯಸ್ಸುನ್ನಂಚಿನ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ ಬೊಕ್ಕ ನ್ಯಾಯಗಾದು ಬೆರಿಸಾಯಾದ ಉಂತಿನ ಮಾತಾ ಹೋರಾಟಗಾರರಿಗೆ ನಿಕ್ಲು ಮಾತ ರೀತಿಯ ಸಕಾಯನು ಕೊರಡು. ಬಂದುಲೆ ಎಂಕ್ಲಿಗೆ ನ್ಯಾಯ ತಿಕ್ಕೊಡು, ನಿಜವಾಯಿನ ಕೊಲೆಗಾರನ ಪತ್ತದ ಶಿಕ್ಷಕರುಡು ಪಂಪಿನ ನಿಲೆಟು ಪೊಡೆಗುಂದುಪ್ಪುನ ಎಂಕ್ಲಿಗೆ ನಿಕ್ಲಿನ ಬೆಂಬಲ ಬೋಡು, ನಿಕ್ಲು ಬೆಂಬಲ ಕೊರಡು ಪಂಪಿನ ಉದ್ದೇಶಡು ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿದ ಮುತಾಲಿಕೆಡು ಒಂದುವೇ ತಿಂಗಳ 4ನೇ ತಾರೀಕು ಐತಾರ ಪಂಡ ಎಲ್ಲೆ ಮಧ್ಯಾಹ್ನ 2 ಗಂಟೆಗೆ ನ್ಯಾಯಪರ ಹೋರಾಟದ ಪ್ರತಿಭಟನಾ ಸಭೆ ಬಾಕ್ರಬೈಲು ಕಲ್ಲೂರು ಕಟ್ಟೆ ತೈಲಡು ಈ ಮಾಮಲ್ಲ ಪ್ರತಿಭಟನಾ ಸಭೆ ನಡಪೆರೆ ಉಂಡು ಬಂದುಲೆ. ಪ್ರತಿಭಟನಾ ಸಭೆಟ ನಿಕ್ಲು ಪಾಲು ಪಡೆದು ಸಭೆని ಎಡ್ಡೆ ರೀತಿಯ ನಡಪಾದು ಕೊರಡು, ನಮ್ಮ ಬಾಳೆ ಸೌಜನ್ಯಗೂ ನ್ಯಾಯ ಒದಗಿಸಾದು ಕೊರಡು ಪಂಪುನ ವಿನಂತಿನ ಮಲ್ತೊಂದುಲ್ಲ.
ಈ ಪ್ರತಿಭಟನಾ ಸಭೆಟ್ ಅತ್ಯಾಚಾರ ಜೀವ ಕಳಿನಂಚಿನ ಬಾಲೆ ಸೌಜನ್ಯನ ಅಪ್ಪೆ ಕುಸುಮಾವತಿ ಬೊಕ್ಕ ಕುಟುಂಬದ 11 ವರ್ಷದಿಂಚ ಹೋರಾಟದ ಬಲ್ಲು ಬಿಗಿತೊಂದು ಬತ್ತಿನ ಗುರಿಕಾರರಾಯನ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ, ನ್ಯಾಯಪರ ಹೋರಾಟಗಾರರಾಯನ ಶ್ರೀ ಗಿರೀಶ್ ಮಟ್ಟಣ್ಣನವರ್, ದೈವ ಚಿಂತಕರು ಪಂಪಿನ ಪುಗರ್ತೆಯನ್ನು ಪಡೆಯಿನ ಶ್ರೀ ತಮ್ಮಣ್ಣ ಶೆಟ್ಟಿ, ಶ್ರೀಮತಿ ಪ್ರಸನ್ನ ರವಿ, ಶ್ರೀ ಜಯಂತಿ, ಶ್ರೀ ದಿನೇಶ್ ಗಾಣಿಗ, ಶ್ರೀ ಅನಿಲ್ ಅಂತರ ಪಾಲ್ಪಡೆಯಲು. ನಿಕ್ಲು ಮಾತ್ರ ಈ ಪ್ರತಿಭಟನಾ ಸಭೆಟ್ ಪಾಲ್ಪಡೆದು ನಮ್ಮ ಮಗಳ ಸೌಜನ್ಯಗೂ ನ್ಯಾಯನು ಒದಗಾದು ಕೊರಿಯರೆ ಸಕಾಯ ಮಲ್ಪಡು ಬೆರಿಸಾಯಾದ ಉಂಟೋಡು ಪಂಪಿನ ಅರಿಕೆಯನ್ನು ಮಲ್ತೊಂದು ಸೌಜನ್ಯ ನ್ಯಾಯಪರ ಹೋರಾಟ ಸಮಿತಿ ಬಾಕ್ರಬೈಲು ಕಾಸರಗೋಡು ಸಮಿತಿದ ಪರವಾದ ಎಂಕು ವಿನಂತಿ ಮಲ್ತೊಂದಿಲ್ಲ, ಈ ಸ್ವರ ಓಲೆ ಕೊರೊಂದಿಲ್ಲ.
ಸತ್ತು ಮಲಗುತ್ತ ನೆತ್ತರಿತ್ತರು ಎನಿತು ಸಾಸಿದ ಯೋಧರು, ನಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆಗರ್ಪಿತರಾದರು. ಅಪ್ಪ ಹೆಣ್ಣಿನ ಕಣ್ಣ ನೀರಿದೆ.
ಸೌಜನ್ಯ ನ್ಯಾಯಪರ ಹೋರಾಟದ ಸಮಿತಿಯ ನಡಪನ ಈ ಹೋರಾಟಡು ಪಾಲ್ ಪಡಪಿನ ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ ಪಂಪುನ
ಏನು ಈ ಪ್ರಕರಣವನ್ನು ಅತ್ಯಾಚಾರ ಮಾಡಿದ್ದಾರೆ, ಮಾಡಿದನ್ನು ಮುಚ್ಚಿಸಿದವರಿದ್ದಾರೆ, ಮುಚ್ಚಿಸಿದವರಿಂದ ನಿಂತವರಿದ್ದಾರೆ. ಈ ಕಾಮಂದರು ಇವರಿಗೆಲ್ಲ ನೇಣಾಗಬೇಕು. ಯಾರು ಮಾಡಬೇಕು? ಸರ್ಕಾರದಿಂದ ಸಾಧ್ಯತೆ ಇದೆ. ಈ ಸಲ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ ಆ ದೇವರು. ಪೂರ್ತಿ ಏನು ಅವರನ್ನು ಇಟ್ಕೊಂಡು ಇವರನ್ನು ಇಟ್ಕೊಂಡು ಅಧಿಕಾರ ಮಾಡುವುದಲ್ಲ, ಸಂಪೂರ್ಣವಾದಂತ ಅಧಿಕಾರವನ್ನು ನಿಮ್ಮ ಕೈಗೆ ಕೊಟ್ಟಿದ್ದಾರೆ.
ಬಲೆ ಬಂದುಲೆ ಭಾರೀ ಮಲ್ಲ ಸಂಖ್ಯೆಡು ಬಲೆ, ಸಾರ ಸಾರ ಸಂಖ್ಯೆಡು ಬಲೆ, ಈ ಲೇಸುಡು ಪಾಲು ಪಡೆಲೆ ಎಂಕಲ್ನ ಬಾಲೆ ಸೌಜನ್ಯಗೆ ನ್ಯಾಯನು ಒದಗಾದು.
ಗುಣಯಿರಿನ ಮಾಯೆ ತೋಜಾಲೆ. ಕಣ್ಣ ನೀರದ ಬದುಕನ್ನು ಮುಗಿಪಾಲೆ. ಅನ್ನಪೂರ್ಣೆ ಅಮ್ಮ ಹೊರತೋಲೆ. ಕಣ್ಣಕುಲದ ನ್ಯಾಯನು ಕೊರಪಾಲೆ.